ಅನೇಕ ದೊಡ್ಡ ಮಟ್ಟದಲ್ಲಿ ವಿವಾದ ಉಂಟಾಗಿತ್ತು. ಆದರೆ ಏನೇ ಆದರೂ ಕೂಡ ಈಗ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಈ ಒಂದು ದಸರಾ ಅದ್ಧೂರಿಯಾಗಿ ಆರಂಭಗೊಳ್ತಾ ಇದೆ. ವಿವಾದಗಳೆಲ್ಲವೂ ಕೂಡ ಈಗ ಬದಿಗೆ ಸರಿದು ಈಗ ಸಾಂಸ್ಕೃತಿಕ ನಗರಿ ಕಂಗೊಳಿಸ್ತಾ ಇದೆ, ದಸರಾ ಸಂಭ್ರಮವನ್ನ ಇಮ್ಮಡಿಗೊಳಿಸ್ತಾ ಇದೆ. ಬಾನು ಮುಷ್ತಾಕ್ ಅವರಿಗೆ ಹೂವಿನ ಹಾರ, ಸೀರೆಯನ್ನ ಉಡುಗೊರೆಯಾಗಿ ಕೊಡಲಾಯಿತು. ನಾಡ ದೇವತೆಯ ದರ್ಶನವನ್ನ ಕೂಡ ಪಡೆದ್ರು. ಅಲ್ಲಿ ಪೂಜೆಯನ್ನ ಕೂಡ ಈಗಾಗಲೇ ಸಲ್ಲಿಕೆ ಮಾಡಲಾಗಿದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಉದ್ಘಾಟನಾ ಕಾರ್ಯಕ್ರಮ ನಡೆಯುತ್ತೆ. ಇದು ನಾಲ್ನೂರಕ್ಕೂ ಹೆಚ್ಚು, ನಾನ್ನೂರ ಹದಿನೈದು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ದಸರಾ, ವಿಶ್ವವಿಖ್ಯಾತವಾಗಿರುವಂತಹ ಈ ಒಂದು ಸಂಭ್ರಮವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಜಗತ್ತಿನ ನಾನಾ ಭಾಗಗಳಿಂದ ಬರ್ತಾರೆ. ಅನೇಕ ವೈಶಿಷ್ಟ್ಯತೆಗಳನ್ನು ಹೊಂದಿರುವಂತಹ ಸಂಭ್ರಮದ ಕ್ಷಣ ಇದು. ಸಾವಿರದ ಆರುನೂರ ಹತ್ತರಲ್ಲಿ ಆರಂಭ ಆಗುತ್ತೆ ಮೊದಲ ದಸರಾ. ಶ್ರೀರಂಗಪಟ್ಟಣದಲ್ಲಿ ಮೊದಲ ದಸರಾ ಆರಂಭ ಆಗುತ್ತೆ ಸಾವಿರದ ಆರುನೂರ ಹತ್ತರಲ್ಲಿ. ಅದಾದ ನಂತರ ರಾಜಧಾನಿ ಮೈಸೂರಿಗೆ ವರ್ಗಾವಣೆ ಆದ ನಂತರ ಮತ್ತಷ್ಟು ವೈಭವದಿಂದ ದಸರಾವನ್ನ ಆಚರಣೆ ಮಾಡಿಕೊಂಡು ಬರಲಾಗ್ತಾ ಇದೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರವರೆಗೆ ಈ ರೀತಿಯಾಗಿ ರಾಜಮನೆತನದಿಂದಲೇ ದಸರಾವನ್ನ ಆಯೋಜಿಸಿಕೊಂಡು ಬರಲಾಗ್ತಾ ಇತ್ತು. ಅದಾದ ನಂತರ ನಾಡ ಹಬ್ಬ ಅಂತ ಘೋಷಣೆ ಆಗುತ್ತೆ ರಾಜ್ಯ ಸರ್ಕಾರದ ವತಿಯಿಂದ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ನಂತರ ಅದ್ದೂರಿಯಾಗಿ ಅದಾದ ನಂತರ ನಡೆಸಿಕೊಂಡು ಬರಲಾಗ್ತಾ ಇದೆ. ಆದರೆ ಒಂದು ಕಡೆಯಲ್ಲಿ ಸರ್ಕಾರದ ವತಿಯಿಂದ ಈ ಕಾರ್ಯಗಳು ನಾಡ ಹಬ್ಬ ದಸರಾವನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಖಾಸಗಿ ದರ್ಬಾರ್ ಕೂಡ, ಅರಮನೆಯಲ್ಲೂ ಕೂಡ ಅಷ್ಟೇ ನವರಾತ್ರಿಯ ಸಂಭ್ರಮಗಳು, ಖಾಸಗಿ ದರ್ಬಾರ್ ಎಲ್ಲವೂ ಕೂಡ ನಡೆಯುತ್ತೆ. ಪ್ರತಿಯೊಂದು ಕೂಡ ಸಾಕಷ್ಟು ಗಮನ ಸೆಳೆಯುವಂತಹ ಕಾರ್ಯಕ್ರಮಗಳು. ಇಡೀ ಹತ್ತು ದಿನ ಹನ್ನೊಂದು ದಿನವೂ ಕೂಡ ಸಾಕಷ್ಟು ಅನೇಕ ಕಾರ್ಯಕ್ರಮಗಳು ನಡೀತಾ ಇದೆ. ಸಂಪ್ರದಾಯ ಸಾಂಪ್ರದಾಯಿಕ ಕಾರ್ಯಕ್ರಮಗಳಾಗಿರಬಹುದು, ಮನೋರಂಜನಾತ್ಮಕ ಕಾರ್ಯಕ್ರಮಗಳು ಎಲ್ಲವೂ ಕೂಡ ನಾಡಿನ ಜನರ ಮನಸೂರೆಗೊಳ್ಳುತ್ತೆ. ಇನ್ನು ಈ ಬಾರಿಯ ವಿಶೇಷತೆ ಅಂದ್ರೆ ಈ ಬಾರಿ ಹನ್ನೊಂದು ದಿನಗಳ ಕಾಲ ಈ ಒಂದು ಉತ್ಸವವನ್ನ ಹಮ್ಮಿಕೊಳ್ಳೋದಕ್ಕೆ ಸರ್ಕಾರ ತೀರ್ಮಾನವನ್ನ ಮಾಡಿದೆ. ಹತ್ತು ದಿನಗಳವರೆಗೆ ಸಾಮಾನ್ಯವಾಗಿ ನಡೀತಾ ಇದ್ದಂಥ ಈ ಒಂದು ಹಬ್ಬ ಈ ಬಾರಿ ಹನ್ನೊಂದು ದಿನಗಳ ಕಾಲ ನಡೆಯುತ್ತೆ. ಕೆಲವೇ ಕ್ಷಣಗಳಲ್ಲಿ ನಾಡ ಹಬ್ಬ ದಸರಾಗೆ ಚಾಲನೆಯನ್ನು ನೀಡಲಾಗುತ್ತೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪೂಜೆಯನ್ನ ಸಲ್ಲಿಸಿದ ನಂತರ ಅಲ್ಲಿ ಆರತಿಯನ್ನು ಪಡ್ಕೊಳ್ತಾ ಇರುವಂತಹ ಸಂದರ್ಭದ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಚಾಮುಂಡಿ ಬೆಟ್ಟದ ನೇರ ದೃಶ್ಯಗಳು. ನಾನೂರ ಹದಿನೈದನೇ ದಸರಾ ಸಂಭ್ರಮದಿಂದ ಅದ್ಧೂರಿಯಾಗಿ ಇವತ್ತು ಚಾಲನೆ ಪಡ್ಕೊಳ್ತಾ ಇದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಕಾರ್ಯಕ್ರಮ ಆರಂಭ ಆಗತ್ತೆ. ಸ್ಟೇಜ್ ಪ್ರೋಗ್ರಾಮ್ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆರಂಭ ಆಗತ್ತೆ. ಉದ್ಘಾಟಕರಾಗಿರುವಂತಹ ಬಾನು ಮುಷ್ತಾಕ್ ಅವರು ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆಯನ್ನ ಕೊಡಲಿದ್ದಾರೆ.
ಇದು Asianet News Network ಪ್ರಸ್ತುತಿ.